ಒಂದು ಅಹಿಂಸೆಯಿಂದ ನಮ್ಗೆ ಸ್ವತಂತ್ರ ಸಿಕ್ತಾ ಅಥವಾ ಇವರು ಇವರೇ ಸ್ವಯಂ ಘೋಷಿತ ವೀರ್ ಸಾವರ್ಕರ್ ಅಂತ ಏನು ವೀರ ಅಂತ ಇವ್ರ ಹೆಸರಿಕೊಂಡಿದಾರ ಅವ್ರಿಂದ ಸ್ವತಂತ್ರ ಸಿಕ್ತಾ ಅಂತ ನಮ್ಗೆ ದಯವಿಟ್ಟು ಕ್ಲಾರಿಫೈ ಮಾಡ್ಬೇಕು ಅಂತ ಹೇಳಿ ಸ್ವಲ್ಪ ಬಿಡಿಸಿ ಹೇಳ್ರೆ ಸ್ವಲ್ಪ ಬಿಡಿಸಿ ಹೇಳ್ಬೇಕಂತೆ ಮನವಿ ನಿಮ್ಗೆ ಸರ್ ನಮ್ಗ ಅನ್ಸುತ್ತೆ ನಾವು ಭಾರತೀಯರು ಭಾರತೀಯರ ಲಕ್ಷಣಗಳು ಯಾವತ್ತು ತಲೆ ಎತ್ತಿ ಬಾಗದು ಅಂತ ಲಕ್ಷಣಗಳು ಯಾವತ್ತು ತಲೆ ಎತ್ತಿ ಬಾಗದು ಅಂತ ಅವರು ತಲೆ ಬಾಗ್ಸಿ ನಾವು ಯಾರೋ ಕ್ಷಮಾಪಣೆ ಅರ್ಜಿ ಕೊಟ್ಟವ್ರನ್ನ ನಾವ್ ಇವತ್ತು ದೇಶಭಕ್ತ ಮತ್ತೆ ಸ್ವತಂತ್ರ ಹೋರಾಟಗಾರ ಅಂತ ಹೇಳಿ ನಾವು ಯಾವ ರೀತಿ ಒಪ್ಕೊಬೇಕು ನಮ್ಮ ಯೂತ್ಗೆ ಒಂದು ನೀವು ಮೆಸೇಜ್ ಕೊಡ್ಬೇಕು ಪಂಡಿತ್ ಜವಾಹರ್ಲಾಲ್ ನೆಹರು ಅವ್ರನ್ನ ನಾಬಾ ಜೈಲಿಗೆ ಹಾಕಿರ್ತಾರೆ ಬ್ರಿಟಿಷರು ನೆಹರು ಅವ್ರು ಕೂಡ ಜೈಲಿಗೆ ಹೋಗಿದ್ರಲ್ಲ ಹದಿನೈದು ನಾಭಾ ಜೈಲಿಗೆ ಹಾಕಿರ್ತಾರೆ ಮೂರು ದಿವಸ ಗೊತ್ತಾಗಲ್ಲ ಅವರ ತಂದೆಯವರಿಗೆ ಎಲ್ಲಿದ್ದಾರೆ ಅಂತ ಮೋತಿಲಾಲ್ ನೆಹರು ಅವರಿಗೆ ಅವರು ನೇರವಾಗಿ ಮಾತಾಡೋದು ವಾಯ್ಸ್ರಾಯರಿಗೆ ಭಾರತದ ರಾಯ್ಗೆ ಫೋನ್ ಮಾಡಿ ನನ್ನ ಎಲ್ಲಿದ್ದಾನೆ ಅಂತ ಕೇಳ್ತಾರೆ ನಾಭಾ ಜೈಲಲ್ಲಿದ್ದಾರೆ ಅಂತ ಟ್ವೆಲ್ ಬೈ ಟ್ವೆಂಟಿ ಫೋರ್ ಇತ್ತಂತೆ ರೂಮು ಹದಿನಾಲ್ಕನೇ ದಿವಸಕ್ಕೆ ಬರೆದು ಕೊಡ್ತಾರೆ ನೆಹರು ಬ್ರಿಟಿಷರು ಭಾರತದಲ್ಲಿರೋ ತನಕ ನಾನು ಈ ಕಡೆ ಬರೋದಿಲ್ಲ ಅಂತ ಹೇಳಿ ಬರೆದು ಕೊಟ್ಟು ನಾಬಾ ಜೈಲಿನಿಂದ ಒಂದೇ ನಿಮಿಷ ಒಂದೇ ನಿಮಿಷ ಹದಿನಾಲ್ಕನೇ ದಿವಸಕ್ಕೆ ಕ್ಷಮಾಪಣೆ ಪತ್ರ ಬರೆದು ಹೊರಗೆ ಹೊರಗಬಹುದು ಹದಿನಾಲ್ಕನೇ ದಿವಸ ನೆನಪಿರಲಿ ವರ್ಷ ಅಲ್ಲ ಹದಿನಾಲ್ಕನೇ ದಿವಸ ಕ್ಷಮಾಪಣೆ ಪತ್ರ ಬರೆದುಕೊಟ್ಟು ವಾಪಸ್ ಏನ್ ಸಾವರ್ಕರ್ ಅವರು ಕ್ಷಮಾಪಣೆ ಪತ್ರ ಕೊಟ್ಟರಲ್ಲ ಅದೇ ರೀತಿ ಕೊಟ್ಟಿದ್ರ ಅಥವಾ ಬೇರೆ ತರ ಕೊಟ್ಟಿದ್ರ ಅಂತ ಹೇಳಿ ಹೇಳ್ಬೇಕು ನೀವ್ ಇವಾಗ ಹದಿನಾಲ್ಕನೇ ದಿವಸಕ್ಕೆ ಇನ್ ನಾನು ನಭಾ ಕಡೆ ಬರೋದಿಲ್ಲ ಅಂತ ಬರೆದು ಕೊಟ್ಟು ಸ್ವಾತಂತ್ರ್ಯ ಸಿಗ ತನಕ ನಭಾ ಕಡೆ ಹೋಗಲಿಲ್ಲ ಹಂಗಿದ್ರೆ ನೆಹರು ಬ್ರಿಟಿಷರನ್ನ ಒಪ್ಕೊಂಡಂಗ ಅವ್ರಿಗೆ ಕ್ಷಮಾಪಣೆ ಕೋರದಂಗ ಅಲ್ಲ ನೆಹರು ಅವ್ರದಾಗ ಏನು ಕಾಂಟ್ರಿಬ್ಯೂಷನ್ ಇಲ್ವಾ ಕಾಂಟ್ರಿಬ್ಯೂಷನ್ ವಿಷಯಕ್ಕೆ ಆಮೇಲೆ ಬರೋಣ ನಬಾ ಜೈಲಿನಿಂದ ಹೊರಗೆ ಬರೋದಕ್ಕೆ ನೆಹರು ಬರೆದು ಕೊಟ್ಟಂತ ಕ್ಷಮಾಪಣೆ ಪತ್ರದ ಬಗ್ಗೆ ತಾವೇನ್ ಹೇಳ್ತೀರಿ ಸರ್ ಅಲ್ಲ ಸರ್ ನಾನು ನಿಮ್ಗೆ ಅವರು ಇವಾಗ ಸಾವರ್ಕರ್ ಅಲ್ಲ ಸಾವರ್ಕರ್ ಬಗ್ಗೆ ಹೇಳ್ತಾ ಇದ್ರಲ್ಲ ಏನು ಮಾತಾಡ್ತಾರೆ ಬಿಜೆಪಿ ಅವರು ಸ್ವಯಂ ಘೋಷಿತ ವೀರ ಸಾವರ್ಕರ್ ಇದಾರಲ್ಲ ಅವ್ರದ್ದು ಅವ್ರದ್ದು ಅಂದ್ರೆ ನಮ್ಮ ಗಾಂಧೀಜಿ ಅವರದು ಮತ್ತೆ ನೆಹರು ಅವರದು ಅದರ್ಸ್ ಏನಿದಾರಲ್ಲ ಸ್ವತಂತ್ರ ಹೋರಾಟಗಾರರು ಅಂತ ಅವ್ರ ಯಾರ್ದು ಪಾತ್ರ ಇದೆ ಅಹಿಂಸೆಯಿಂದ ಸ್ವತಂತ್ರ ಸಿಗ್ತಾ ಅಥವಾ ಶ್ರೀ ವೀರ್ ಸಾವರ್ಕರಿಂದ ಸ್ವತಂತ್ರ ಸಿಗ್ತಾ ಆ ಪ್ರಶ್ನೆಗೆ ಉತ್ತರ ಪ್ರಶ್ನೆಗೆ ಉತ್ತರ ಇಲ್ಲ ತಾನೆ ಇಲ್ಲ ನೆಹರು ಅವರು ಮೂರ್ ಸಾವಿರದ ಇನ್ನೂರ ಐವತ್ತೊಂಬತ್ತು ದಿನ ಜೈಲಲ್ಲಿ ಬೆಳಗ್ಗೆ ಬೆಡ್ ಕಾಫಿಯೂ ಸಿಗ್ತಾ ಇತ್ತು ಬ್ರೇಕ್ಫಾಸ್ಟು ಸಿಗ್ತಿತ್ತು ಊಟನೂ ಸಿಗ್ತಿತ್ತು ಆನಂತರ ಡಿನ್ನರು ಸಿಗ್ತಾ ಇತ್ತು ಲೆಟರ್ಸ್ ಟು ಹಿಂದಿರಾನೂ ಬರೆದ್ರು ಡಿಸ್ಕವರಿ ಆಫ್ ಇಂಡಿಯಾನೂ ಕೂಡ ಬರೆದ್ರು ಹಿಂದಿನ ಉಳಿದಂಥವ್ರು ಕೂಡ ಜೈಲಲ್ಲಿ ಜೈಲಲ್ಲಿದ್ದಂಥವ್ರು ಕೂಡ ಪತ್ರಿಕೆಗಳಿಗೂ ಬರೆದ್ರು ಎಲ್ಲ ಬರೆದ್ರು ಆದರೆ ನಮಗೆಲ್ಲ ಗೊತ್ತಾಗೋಯ್ತು ತಾವರ್ಕರು ಏನು ಆ ಗ ಕಲಾಪನಿ ಶಿಕ್ಷೆಗೆ ಒಳಗಾಗಿ ಗೋಡೆಯಲ್ಲಿದ್ದರು ಆ ಒಂದು ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಇದ್ರಲ್ಲ ಅವರಿಗೆ ಬರೆಯೋಕೆ ಹಾಳೇನೂ ಇರಲಿಲ್ಲ ಪೆನ್ನೂ ಇರಲಿಲ್ಲ ಅವರು ಗೋಡೆ ಮೇಲೆ ಅದನ್ನು ಬರೆದುಬಿಟ್ಟು ಅದು ಬರೆದು ಅದನ್ನು ಬಯರ್ಟೊಡ್ಕೊಂಡು ಅದನ್ನು ಮರ್ತೋಗ್ಬಾರ್ದಂಥ ಹತ್ತು ಸಾವಿರ ಸಾಲುಗಳನ್ನು ಬರೀತಾರೆ ಯಾರು ಬ್ರಿಟಿಷರಿಗೆ ಕಂಟಕವಾಗಿದ್ದರು ಅನ್ನೋದು ಇದರಲ್ಲೇ ಆಯ್ತು ಹಂಗಾರೆ ಗಾಂಧೀಜಿಯಿಂದ ಗಾಂಧೀಜಿಯವರ ಅಹಿಂಸಾ ಚಳುವಳಿಯಿಂದ ನೆಹರು ಅವರಿಂದ ಕಾಂಗ್ರೆಸ್ಸಿಂದ ಸ್ವಾತಂತ್ರ್ಯ ಸಿಕ್ತು ಅನ್ನೋದಾದರೆ ಸುಭಾಷ್ ಚಂದ್ರ ಬೋಸ್ದು ಪಾತ್ರ ಏನಿಲ್ವಾ ಭಗತ್ ಸಿಂಗ್ದು ಪಾತ್ರ ಏನಿಲ್ವಾ ರಾಜ್ಗುರು ಏನಿಲ್ಲ ಅವರು ಅಥವಾ ಚಂದ್ರಶೇಖರ್ ಆಜಾದ್ ಇಲ್ವಾ ತಾತಿಯ ಟೋಪೆದಿಲ್ವಾ ರಾಣಿ ಲಕ್ಷ್ಮೀಬಾಯಿ ಇಲ್ವಾ ಬೌದ್ದುರ್ಸಾ ಜಫರ್ದಿಲ್ವಾ ಆಸ್ವಾ ಕುಕುಲ್ಲಾ ಖಾನ್ ಇಲ್ವಾ ಅವ್ರು ಯಾರಪ್ಪ ಅಹಿಂಸೆ ಯಾರು ಹೇಳಲ್ವಲ್ಲ ಅಲ್ಲ ನೀವ್ ಹೇಳ್ತಿರಲ್ಲ ಅಹಿಂಸೆ ಒಂದರಿಂದಲೇ ಸಿಕ್ಕಿದ್ರೆ ಇವ್ರು ಯಾರು ಕೂಡ ಸ್ವಾತಂತ್ರ್ಯಕ್ಕೋಸ್ಕರ ಕಾಂಟ್ರಿಬ್ಯೂಟ ಮಾಡಿಲ್ಲ ಅಂತ ಆಗ್ಬಿಡುತ್ತೆ ದಾಖಲಿಸಿ ಆಯ್ತಾ ಇದು ಅಹಿಂಸೆ ಒಂದರಿಂದಲೇ ಸಿಕ್ತು ಅನ್ನೋದನ್ನ ಅದನ್ನ ನೋಡಿ ತಿಳ್ಕೊಳ್ಳಿ ಭಾರತಕ್ಕೆ ಸ್ವಾತಂತ್ರ್ಯ ಭಾರತಕ್ಕೆ ಸ್ವಾತಂತ್ರ್ಯ ಬಂದಾದ ನಂತರ ನೋಡಿ ಗೊಂದಲ ಇಲ್ಲ ನಾನು ಹೇಳ್ತಿರೋದು ನೋಡಿ ನಾವು ಎಲ್ಲದನ್ನು ಕೂಡ ಒಂದು ಸ್ವಾತಂತ್ರ್ಯ ಚಳವಳಿಯನ್ನ ಸಮಗ್ರವಾಗಿ ನೋಡಿದಾಗ ಒಂದು ಸೇತುವೆ ಕಟ್ಟೋದಕ್ಕೆ ಅಳಿಲದಷ್ಟು ಪಾತ್ರ ಇತ್ತು ಹಾಗಾಗಿ ಸಣ್ಣ ಪುಟ್ಟ ಹೋರಾಟಗಾರರಿಂದ ದೊಡ್ಡವರವರೆಗೂ ಎಲ್ಲರದು ಪಾತ್ರ ಇತ್ತು ಕೆಲವರು ಐಡಿಯಾಲಜಿಕಲಿ ಅಥವಾ ಇಂಟೆಲೆಕ್ಚುಯಲಿ ಡ್ರೈವ್ ಮಾಡ್ತಿದ್ರು ಕೆಲವರು ಹೋಗಿ ಏನು ತಲೆನೋ ಕೊಡ್ತಾ ಇದ್ರು ಕುದಿರಾಮ್ ಬೋಸ್ ಎಂಗೆಸ್ಟ್ ಮಾರ್ಟರ್ ಹದಿನೆಂಟು ವರ್ಷಕ್ಕೆ ಸತ್ತೋಗ್ತಾನ ಅವನು ಗಲ್ಲಿಗೇರ್ತಾರೆ ಗಲ್ಲಿಗೇರಿಸ್ತಾರ ಅವ್ರದ್ದು ಕೊಡುಗೆ ಇದೆ ಕ್ರಾಂತಿ ನೋಡಿ ಕಾಂಗ್ರೆಸ್ನಲ್ಲೂ ನಿಮ್ಗೆ ತಿಳ್ಕೊಳ್ಳಿ ಕಾಂಗ್ರೆಸ್ ನೋಡಿ ನೀವ್ ಕಾಂಗ್ರೆಸ್ ಅವ್ರ ಅಲ್ವಾ ತಿಳ್ಕೊಳ್ಳಿ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟ ಕಾಂಗ್ರೆಸ್ ಬೇರೆ ಈಗ ಅಧಿಕಾರದಲ್ಲಿರುವ ಕಾಂಗ್ರೆಸ್ ಬೇರೆ ದಯವಿಟ್ಟು ಕನ್ಫ್ಯೂಸ್ ಮಾಡ್ಕೊಳಕ್ ಹೋಗ್ಬಿಡಿ ಯಾಕಂದ್ರೆ ಗಾಂಧಿ ಬಿಡಿ ಸರ್ ಹೇಳಿ ಒಪ್ಪಣ ಸರ್ ತಡೆ ಹೇಳ್ತೀನಿ ನಿಮ್ಗೆ ಗಾಂಧೀಜಿನೇ ಸ್ವಾತಂತ್ರ್ಯ ಬಂದಾದ ನಂತರ ಮೊದಲು ಬರಖಾಸ್ ಮಾಡಿಲ್ಲ ನಾವೇ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟು ತಂದು ಕೊಟ್ಟರು ಅಂತ ಜನರನ್ನು ಮಂಗೆ ಮಾಡ್ತಾರೆ ಅಂತ ಅವರೇ ಗಾಂಧೀಜಿ ಹೇಳಿಬಿಟ್ಟರು ಅದಕ್ಕೋಸ್ಕರ ನೀವು ಕಾಂಗ್ರೆಸ್ ಅಂತ ಹೇಳಕ್ ಹೋಗ್ಬೇಡಿ ಆಯಿತು ನೋಡಿ ಕಾಂಗ್ರೆಸ್ನಲ್ಲೂ ಕೂಡ ಬಾಲಗಂಗಾಧರ ತಿಲಕರು ಇರುವಂಥ ಸಂದರ್ಭದಲ್ಲಿ ನೈನ್ಟೀನ್ ನಾಟ್ ಫೈಯಲ್ಲಿ ಕಾಂಗ್ರೆಸ್ಸಿನ ಅಧಿವೇಶನ ಪ್ರತಿ ವರ್ಷ ನಡೀತಿತ್ತಲ್ಲ ಅಧ್ಯಕ್ಷರು ಯಾರಾಗಬೇಕು ಅನ್ನೋದು ಚರ್ಚೆ ಬಂದಾಗ ಬಾಲಗಂಗಾಧರ ತಿಲಕರು ಯಾರು ಅವ್ರು ಅದರಲ್ಲಿ ತೀವ್ರಗಾಮಿಗಳು ಮಂದಗಾಮಿಗಳು ಅಂತಿದ್ರು ಎಕ್ಸ್ಟ್ರೀಮಿಸ್ಟ್ ಅಂಡ್ ಮಾಡ್ರೇಟ್ಸ್ ಅಂತಿದ್ರು ಬಾಲಗಂಗಾಧರ ಗ ತಿಲಕರು ತೀವ್ರಗಾಮಿ ಬಿಪಿನ್ ಚಂದ್ರಪಾಲು ಮತ್ತು ಲಾಲಾ ಲಜಪತ್ ರಾಯಿ ಅವರು ಮಂದಗಾಮಿಗಳು ಅವ್ರು ಏನು ಮಾಡ್ತಾರೆ ಯಾರನ್ನೊಬ್ಬರನ್ನ ಮಾಡ್ರೇಟ್ ಫೇಸನ್ನ ಯಾವ್ದಾದ್ರು ಅಧ್ಯಕ್ಷ ಮಾಡಬೇಕು ಅಂತ ಹೇಳ್ತಾರೆ ಆಗ ಬಾಲಗಂಗಾಧರ ಅದ್ರ ತಿಲಕ ಇಲ್ಲ ಒಂದು ಎಕ್ಸ್ಟ್ರಿಮಿಟ್ ಫ್ಯಾಶನ್ ಫ್ಯಾಷನೇ ತರಬೇಕು ಅಂತ ನೋಡ್ತಾರೆ ಆವಾಗ ಇದ್ರ ಬಗ್ಗೆ ಚರ್ಚೆ ನಡೆದಾಗ ಅರವಿಂದರು ಮತ್ತು ಚಿದಂಬರಂ ಪಿಳ್ಳಯಿ ಬಾಲಗಂಗಾಧರ ತಿಲಕರ ಪರವಾಗಿ ನಿಂತ್ಕೊಳ್ತಾರೆ ಅಲ್ಲಿ ಆಗಲೂ ಕೂಡ ಮಾಡ್ರೇಟ್ಸ್ ಆ್ಯಂಡ್ ಎಕ್ಸ್ಟ್ರಿಮಿಟ್ಸ್ ಇದ್ದರು ಗಾಂಧೀಜಿ ಕಾಲದಲ್ಲೂ ಕೂಡ ಸುಭಾಷ್ ಚಂದ್ರ ಬೋಸ್ ಅಂತವರು ಕೂಡ ಗಿವ್ ಇ ಬ್ಲಡ್ ಐ ಶಾಲ್ ಗಿವ್ ಯು ಫ್ರೀಡಮ್ ಅಂತ ಹೇಳಿದಂಥ ವ್ಯಕ್ತಿ ಇದ್ದಾರೆ ಅದರ ನಂತರ ಕಾಂಗ್ರೆಸ್ನಲ್ಲೇ ಕೆ ಎ ಮುನ್ಷಿ ಇರ್ಬೋದು ಸರ್ದಾರ್ ವಲ್ಲಭಾಯ್ ಪಟೇಲ್ ಇರ್ಬೋದು ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂಥವ್ರು ಇರ್ಬೋದು ಇವರು ಕೂಡ ಎಕ್ಸ್ಟ್ರೀಮಿಸ್ಟ್ ಎಲಿಮೆಂಟು ಆ ರೀತಿ ಯೋಚನೆ ಮಾಡುವಂಥವ್ರು ಇದ್ರು ಯಾಕೆಂದರೆ ಭಾರತಕ್ಕೆ ಸ್ವಾತಂತ್ರ್ಯ ಬಂದಾದ ನಂತರನೂ ಕೂಡ ಸೋಮನಾಥ ಟೆಂಪಲನ್ನು ರೀಕನ್ಸ್ಟ್ರಕ್ಟ್ ಮಾಡಬೇಕು ಅಂತ ಹೋದಾಗ ನೆಹರು ಅಪೋಸ್ ಮಾಡ್ತಾರೆ ಅದು ಸ್ಟೇಟ್ದು ಡ್ಯೂಟಿ ಅಲ್ಲ ಅಂತ ಹೇಳ್ತಾರೆ ಬಟ್ ನಾನು ಮಾಡಲೇಬೇಕು ಅಂತ ಸರ್ದಾರ್ ವಲ್ಲಭಾಯ್ ಪಟೇಲ್ ಹಟ್ಯಾಟ್ಕೊಳ್ತಾರೆ ಅದನ್ನು ರೀಕನ್ಸ್ಟ್ರಕ್ಟ್ ಆದಮೇಲೆ ಜ ಬಾಬು ರಾಜೇಂದ್ರ ಪ್ರಸಾದ್ ಅವರು ಪ್ರೆಸಿಡೆಂಟ್ ಆಗಿ ಅದ್ರ ಇನಾಗ್ರೇಷನ್ಗೆ ಹೋಗ್ಬೇಕಾದ್ರೆ ನೇವರು ಅಪೋಸ್ ಮಾಡ್ತಾರೆ ಮುನಿಸ್ಕೊಳ್ತಾರೆ ಅವ್ರ ಹತ್ರ ಆದ್ರೆ ಬಾಬು ರಾಜೇಂದ್ರ ಪ್ರಸಾದ್ ನಾನೊಬ್ಬ ಪ್ರ ರಾಷ್ಟ್ರಪತಿ ಅಲ್ಲ ನಾನೊಬ್ಬ ಹಿಂದೂ ಆಗಿ ನಾನು ಇಲ್ಲಿ ಹೋಗ್ತೀನಿ ಅಂತ ಹೇಳ್ತಾರೆ ಕಾಂಗ್ರೆಸ್ನಲ್ಲೂ ಡಿಸೆಂಟಿಂಗ್ ವಾಯ್ಸ್ ಇತ್ತು ಡಿಸೆಂಟಿಂಗ್ ವಾಯ್ಸ್ ಇತ್ತು ರೀ ನೋಡಿ ಕಾಂಗ್ರೆಸ್ ನಲ್ಲಿ ಬರೀ ಎಲ್ಲ ಅಹಿಂಸೆ ಒಂದೇ ಮಾರ್ಗ ಅಂತ ಕಾಂಗ್ರೆಸ್ನವ್ರು ಎಲ್ಲರೂ ಅನ್ಕೊಂಡಿದ್ರು ಅಂತ ಅನ್ಕೊಳ್ಬೇಡಿ ಅಲ್ಲೂ ಕೂಡ ಕ್ರಾಂತಿಯ ಮುಖಾಂತರ ಹೋಗಿ ಸ್ವಾತಂತ್ರ್ಯ ಪಡಿಬೇಕು ಅನ್ನೋ ಧ್ವನಿಗಳು ಅಲ್ಲಿತ್ತು ಹೌದು ಸರ್ ನಾವೆಲ್ಲ ಸಾವರ್ಕರ್ ಸ್ವಾತಂತ್ರ್ಯ ಸಿಕ್ತು ಅಂತ ಯಾರು ವಾದ ಮಾಡಿಲ್ಲ ಅಜಿತ್ ಒಂದೇನ್ ಗೊತ್ತಾ ಸಾವರ್ಕರಿಂದ ಸ್ವಾತಂತ್ರ್ಯ ಸಿಕ್ತು ಅಂತ ನಾವ್ ಹೇಳ್ತಿಲ್ಲ ಆದ್ರೆ ಸಮಸ್ಯೆ ಏನಂತಂದ್ರೆ ಮೂರು ಸಾವಿರದ ಮುನ್ನೂರ ಇಪ್ಪತ್ ಐವತ್ತೊಂಬತ್ತು ದಿನಗಳು ಅಂದರೆ ಹೆಚ್ಚು ಕಡಿಮೆ ಒಂಬತ್ತು ವರ್ಷ ಆರಾಮಾಗಿ ಜೈಲಲ್ಲಿದ್ದಂಥ ನೆಹರೂವನ್ನು ಅನ್ನು ಒಪ್ಪಿಕೊಳ್ಳುವ ನೀವು ಇಪ್ಪತ್ತೇಳು ವರ್ಷ ಕಠಿಣ ಶಿಕ್ಷೆಯನ್ನು ಅನುಭವಿಸಿದಂಥ ಸಾವರ್ಕರ್ ಬಗ್ಗೆ ಯಾಕೆ ಇಷ್ಟು ನಿರ್ದಯವಾಗಿ ಮಾತಾಡ್ತೀರಾ ಅನ್ನೋದು ಪ್ರಶ್ನೆ ಒಳ್ಳೇದು ಮಾಡ್ತದ ಜನ್ಮಕ್ಕೆ ಹೋಗೋ ಇಪ್ಪತ್ತೇಳು ವರ್ಷ ಹೋರಾಟ ಮಾಡಿದವರ ಬಗ್ಗೆ ಇಷ್ಟು ತುಚ್ಚವಾಗಿ ಮಾತಾಡ್ತೀರಲ್ರಿ ಅಲ್ಲ ಒಂದೊಂದೇ ನಿಮಿಷ ಒಂದೇ ನಿಮಿಷ ಬ್ರದರ್ ಓವರ್ ಆಲ್ ನಿಮಗೆ ನಿಮ್ಮ ಪಕ್ಷದ ಅಭಿಪ್ರಾಯ ತಿಳ್ಕೊಳ್ಳೋದಕ್ಕೆ ನಾನು ಇರೋದು ಸಾವಿರದ ಒಂಬೈನೂರ ಇಪ್ಪತ್ತರ ಕಾಂಗ್ರೆಸ್ ಮಹಾಧಿವೇಶನದಲ್ಲಿ ವಿನಾಯಕ್ ದಾಮೋದರ್ ಸಾವರ್ಕರ್ ಮತ್ತು ಗಣೇಶ್ ಸಾವರ್ಕರನ್ನ ಬ್ರಿಟಿಷರು ತುಂಬ ಹಿಂಸಿಸುತ್ತಿದ್ದಾರೆ ಬಿಡುಗಡೆ ಮಾಡಬೇಕು ಅಂತ ಕಾಂಗ್ರೆಸ್ ಯಾಕೆ ರೆಸೊಲ್ಯೂಷನ್ ಪಾಸ್ ಮಾಡ್ತು ಕಾಂಗ್ರೆಸ್ ಯಾಕೆ ರೆಸಲ್ಯೂಷನ್ ಪಾಸ್ ಮಾಡುತ್ತೆ ಪರವಾಗಿ ಸಾವರ್ಕರ್ನ ಬಿಡುಗಡೆ ಮಾಡಬೇಕು ಅಂತ ಯಾಕೆ ರೆಸೊಲ್ಯೂಷನ್ ಪಾಸ್ ಮಾಡ್ತು ಕಾಂಗ್ರೆಸ್ ವೆರಿ ಗುಡ್ ಕ್ವಶನ್ ಸಾವರ್ಕರ್ನ ಬಿಡುಗಡೆ ಮಾಡಬೇಕು ಬಿಡುಗಡೆ ಮಾಡಬೇಕು ಸರ್ ನಮ್ಮಲ್ಲಿ ದ್ವಂದ್ವ ಇರಲಿಲ್ಲ ಸರ್ ಅವರು ಸ್ವತಂತ್ರ ಹೋರಾಟ ಏನ್ ಅವೇನ್ ಡಿವೈಡ್ ಮಾಡ್ತಾರೆ ಸರ್ ಸಾವರ್ಕರ್ ಅವರು ಅವರು ಸ್ವತಂತ್ರ ಹೋರಾಟಗಾರರು ಅಂತ ಒಪ್ತಿದ್ರಿ ಬಟ್ ಇವರು ಸಾವರ್ಕರ್ ಇಂದನೇ ಸ್ವತಂತ್ರ ಸಿಕ್ತು ಅಂತ ಹೇಳ್ತಾ ಇದ್ರಲ್ಲ ಅಲ್ಲ ಅವ್ರು ಹೇಳ್ತಾ ಇದ್ರಲ್ಲ ಅಲ್ಲ ಇವರೇ ಸ್ವಯಂ ನೀವು ಸಾವರ್ಕರ್ ನೀವು ಬರೀ ನೇರು ಇಂದ ಸಿಕ್ತು ನೇರು ಗಾಂಧಿಯಿಂದ ಸಿಕ್ತು ಅಂತಿರಲ್ಲ ಆದ್ರೂ ಆಮೇಲೆ ಈ ದೇಶ ಸ್ವಾತಂತ್ರ್ಯ ಬೇರೆ ಬೇರೆಯವ್ರನ್ನ ಹೀಗಳಿತಿರಲ್ಲ ಒಂದು ಅಂದಾಜಿನ ಪ್ರಕಾರ ಇಪ್ಪತ್ತೈದು ಸಾವಿರ ಜನ ಪ್ರಾಣ ಕೊಟ್ಟಿದ್ದಾರೆ ದೇಶ ಸ್ವಾತಂತ್ರ್ಯಕ್ಕೆ ಪ್ರಾಣ ಕೊಟ್ಟಂತವ್ರು ಹೋರಾಡದವರು ಖಡ್ಗ ಹಿಡ್ಕೊಂಡು ಹೋರಾಡದವರು ಬಂದು ಕಿಡ್ಕಂಡ್ ಹೋರಾಡದ ಹೋರಾಡದ ಮತ್ತೆ ಭೇಟಿ ಆಗೋಣ ನಮಸ್ಕಾರ